ಇಲ್ಲಿ ಒಂದು ಇವ್ರ ಜಾಗೃತಿ ನಮಗೆ ಈ ತರ ನೀವು ದೋಣಿ ತುಂಬಿಸೋ ಕಾರ್ಯಕ್ರಮ ಮಾಡಬಾರದು, ನೀವು ಇಲ್ಲಿ ಈ ದೇವ್ರ ಕಾರಣ ನೀವು ಮಾಡಬಾರ್ದು ಅಂತ ಇವ್ರು ಯಾರು ಜಾಗೃತಿ ತಿಳಿಸ್ತಾರ ನಮ್ಗೆ? ಮಾಡ್ಬೇಕಾ ಬೇಡ? ನಾವು ಈಗ 400-500 ಕಿಲೋಮೀಟರ್ ನಾವು ಪಾದಯಾತ್ರೆ ಬಂದು ನಮಗೊಂದು ಡೋಣಿ ತುಂಬಿಸೋ ಕಾರ್ಯಕ್ರಮ ಇವತ್ತು ನಮ್ಮ ಭಕ್ತರು ಕರೀತಾರೆ, ಬಾರಪ್ಪ ಡೋಣಿ ತುಂಬ.
ಈಗ ಅವರು
ನಾವು ಭಿಕ್ಷಾ ಅಂತ ಹೋಗಲ್ಲ ಸರ್, ನಾವು ಭಿಕ್ಷಾ ಅಂತ ಹೋಗಲ್ಲ. ನಮ್ಗೇನಿರೋದು ಅವ್ರು ಕರೆದಂಥ 1 ರೂಪಾಯಿ ದಕ್ಷಿಣ, 1 ರೂಪಾಯಿ ದಕ್ಷಿಣ ಕೇಳೋರು. ನಾವು ಯಾರು ಬಿಕಾರಿಗಳಲ್ಲ, ನಾವೆಲ್ಲಿ ನಿಂತ್ಕೊಂಡು ಭಿಕ್ಷಾ ಬೇಡ ಅಂತವ್ರಲ್ಲ.
ಅಲ್ಲಲ್ಲ ತಾತ, ಈಗ ಅವ್ರು ಏನಾದರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ಬೋದು.
ಅಲ್ಲ ಆಗಿದೆ ಸರ್, ಒಂದು ಗೌರವ ಇರ್ಬೇಕಲ್ಲ ಸರ್.
ಅಲ್ಲ, ಆಗಿರ್ತದ, ಇರ್ಲಿ.
ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರ್ಲಿ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ತೈತಿ ಸರ್.
ನೀವು ಹಿರಿಯರದಿರಿ, ನೀವು ಹಿರಿಯರದಿರಿ.
ಮಿಸ್ಅಂಡರ್ಸ್ಟ್ಯಾಂಡಿಂಗ್ ತಡಿ ಒಂದು ನಿಮಿಷ, ಮಿಸ್ಅಂಡರ್ಸ್ಟ್ಯಾಂಡ್ ಆಗೈತಿ ಓಕೆ.
ತಡ್ರಿ, ಯಾರೋ ಮಾತಾಡ್ರಿ, ಮಾತಾಡ್ಲಿ.
ಈಗ ಅವ್ರು ಯಾರನ್ನ ಹಾಕೊಂಬಂದಾರ, ಅವ್ರ ಜೊತೆಗೆ ನಮ್ಮವ್ರನ್ನ ಹಾಕೊಂಬಂದಾರ ಅಂತ ನಾನು ಅನ್ಕೊಂತೀನಿ. ಒಳ್ಳೇದ, ತಮಗೆ ಒಂದು ಕಳೆ ಕಜೆ ಇರ್ಬೇಕಲ್ಲ ಸರ್. ಒಬ್ರು ನಿಮ್ಮನ್ನ ಹಿಂಗ್ ಜನ ತಗೊಂಬಂದಿವಿ, ನಿಮ್ಮಾರು ಯಾರಪ್ಪ ಕರಸ್ಕೊಂತೀವಿ ಇಂತೆಲ್ಲ ಇದೀವಿ ಅಂತ ಹೇಳ್ತೀವಿ ಅನ್ನೋಕೆ ಇವ್ರಿಗೆ ಏನಾದ್ರು ಒಂದು ಇದೆ
ಅವ್ರು ಹೇಳೋ ಸ್ಥಿತಿಯಾಗ ಅದಾರ ಇಲ್ರಿ ಅವರು?
ಅಲ್ ಸರ, ಗಾಡಿ ಒಳಗೆ ರೋಡ್ ಹಿಡಿದು ದೇವ್ರಿಗೆ ಹೋಗೋರ್ನ.
ಸರ್. ಅವ್ರ ಫೋನ್ಗಳನ್ನು ಎಲ್ಲರೂ ಸ್ವಿಚ್ ಆಫ್. ಆಗ ದೌರ್ಜನ್ಯ ಮಾಡಿ ಇವ್ರನ್ನ ಎತ್ತಿಕೊಂಡು ಫೋನ್ ಸ್ವಿಚ್ ಆಫ್ ಮಾಡಿದಾರೆ ಇವರೆಲ್ಲ.
ಹಾ.
ಫೋನ್ ಸ್ವಿಚ್ ಆಫ್ ಮಾಡಿದ ಮೇಲೆ ನಮ್ಮ ಮಾಹಿತಿ ಸಿಕ್ಕ ಮೇಲೆ ನಾನೇ ಕಾರ್ ತಗೊಂಡು ರಾತ್ರಿ ಇಲ್ಲಿ ಬಂದೇನಿ. ರಾತ್ರಿಗೆ ಬಂದು ಇವ್ರ ಜೊತೆಗೆಲ್ಲ ಮಾತಾಡಿದ್ರೆ ಬಿಡಕ್ಕಾಗಲ್ಲ, ಇಷ್ಟು ದುಡ್ಡು ಕಟ್ಟಬೇಕು ಸರ್. ಯಾಕೆ ದುಡ್ಡು ಅದೆಲ್ಲ ಬೇಡ, ನನ್ನ ಕೈಯಿಂದ 2000 ಕೊಡ್ತೀನಿ ಈ ಸಮಾಜಕ್ಕೆ, ಹಿಂಗೈತಲ್ಲ ನನ್ನ ಕೈಯಿಂದ 2000 ರೂಪಾಯಿ ಕೊಡ್ತೀನಿ, ಬಿಟ್ಟು ಬಿಡಿ. ಅವೆಲ್ಲ ಭಿಕ್ಷಕರಲ್ಲ, ನಾವು ಒಂದು ಸೇವಕರು ನಾವು. ಇದಕ್ಕೆ ಅವಮಾನ ಮಾಡಬೇಡ್ರಿ, ಇದಕ್ಕೆ ಅವಮಾನ ಮಾಡಬೇಡ್ರಿ, ಅಂಥವ್ರಿಗೆ ಮಾಡ್ರಿ. ಯಾವುದು ದಿನನಿತ್ಯ ಭಿಕ್ಷಾ ಎತ್ತಾರಲ್ಲ, ದುಡಿಲಾರ್ದ ಸೋಂಬೇರಿಗಳು ಇರ್ತಾರಲ್ಲ, ಅಂಥವ್ರಿಗೆ ಮಾಡಿ. ನಾವು ಯಾರಿದ್ರು ಕೂಡ ಯಾರೋ ಸುಮ್ಮನೆ ಕಾಂಜಿ ಪಿಂಜಿದಿರಲ್ಲ ಸರ್, ನಾವು ಕಾಂಜಿ ಪಿಂಜಿದಾರಲ್ಲ, ನಮಗೆ ಎಲ್ಲ ದೇವರು ಕೊಟ್ಟಿದ್ದಾನೆ.
ಹೌದೌದು.
ಸರ್ ನಿನ್ನೆಲ್ಲಿಂದ ಯಾರು ತುತ್ತು ಕೂಡ ತಿಂದಿಲ್ಲ ಸರ್, ನಮ್ಮ ಜನ ಇಲ್ಲಿ ಬಂದಿರೋದಕ್ಕೆ ನಮಗ್ ಅಂದ್ರೆ ಈ ದೇವ್ರ ಕಾರ್ಯಕ್ರಮ ಮಾಡ್ಬೇಕಾ ಬೇಡನ?
ತಾತ, ಇನ್ನೊಂದು ಏನಾಗ್ಯದ ಗೊತ್ತರಿ? ಇಲ್ಲಿ ಜನಗಳು ಈ ದೇವ್ರ ಫೋಟೋ ಇಟ್ಕೊಂಡು ಇರ್ಲಾರ್ದು ಮಾಡಿ ಅವ್ರಿಗೇನು DC ಸಾಬ್ರು ಬೇಯಕತ್ತಾರ. ಅದೇನೋ ಬೈ ಮಿಸ್ಟೇಕ್ ಆಗಿ ಆಗಿರ್ಬೋದು. ಅದ್ರ ಸಲುವಾಗಿ ನಾವು ನಿಮಗೆ ಬೇಕಾದ್ರೆ ಕ್ಷಮೆ ಕೇಳ್ತೀವಿ, ನಮ್ಗೆ ಇದು ಮಾಡ್ರಿ ನೀವು.
ಅಲ್ಲ ಸರ್, ಕ್ಷಮೆ ಕೇಳೋದು ದೊಡ್ಡ ಮಾತಲ್ಲ ಸರ್. ಅವ್ರನ್ನ ಬಟ್ಟಿ ಕಳೆದು ಸರ್ ಒಂದು ಅವಮಾನ.
ಇರ್ಲಿ,
ಈಗ ನಾನು ಬಟ್ಟಿ ಬಿಚ್ಕೊಂಡಿರ್ತೇನೆ ಸರ್, ನಾನು ಬಟ್ಟಿ ಬಿಚ್ಕೊಂಡಿರ್ತೀನಿ.
ಬೇಡ ಬೇಡ
ಬಟ್ಟಿ ಬಿತ್ತಲೇಬೇಕು ಸರ್. ಬಟ್ಟಿ ಕಾದ್ರೆ ಬಟ್ಟಿ ಬಿತ್ತಲೇಬೇಕ.
ಆಯ್ತು, ಇವಕ್ ಮರದಿ ಇಲ್ಲ ಅಂದ್ರೆ,
ಬೇಡ ತಾತ, ಬೇಡ ತಾತ.
ಹೌದಾ? ಬಟ್ಟೆ ಯಾರು ಕಳ್ದ್ರ ಅವ್ರು ಬಿತ್ತಕ ಬೇಕು ಸರ್.
ಇವಕ್ ಮರದಿಲ್ಲ ಅಂದ್ರೆ ನಾವ್ ಇಲ್ಲೇ ಇಟ್ಟು ಹೋಗ್ತೀವಿ ಸರ್. ಇವ್ರ ಕಾನೂನು ಮುಖ್ಯ, ಇವ್ರಿಗೆ ಕಾನೂನು
ಹೌದಾ? ಬಟ್ಟೆ ಕಾದ್ರೆ ಬಿತ್ತಕ ಬೇಕ.
ಇಲ್ಲ ಇಲ್ಲ ತಾತ,
ಮುಖ್ಯ. ಇವು ಯಾವ ಮುಖ್ಯ ಇಲ್ಲ ಅನ್ನೋದಾದ್ರ, ಇವು ಯಾವ ಮುಖ್ಯ ಇಲ್ಲ ಅನ್ನೋದಾದ್ರ, ಇವ್ರ ಕಾನೂನೇ ಮುಖ್ಯ.
ಅವ್ರಿಗೇನು
ಯಾವುದೇ ಕಾನೂನೇ ಇವ್ರ ದೇವ್ರು ಅನ್ನೋದು ಪಾಲನೆ ಮಾಡೋದಾದ್ರೆ ನಾವು ಸರಳವಾಗಿ ಪಾಲನೆ ಮಾಡ್ತೀವಿ.
ಇಲ್ಲ ಇಲ್ಲ ಆಗ್ಯದ. ಈಗ ಅವ್ರು ಆಗ್ಯದ ಅಂತ ತಪ್ಪು ಇದು ಮಾಡಕತ್ತಾರಲ್ಲ.
ಮಾತಾಡಕತ್ತೇನ್ ಸರ್.
ಈ ಕಿಲಿ ತೆಗೆದು
ಅದಕ್ಕೆ ಸರ್ ನಾ ಕ್ಷಮೆ ಕೇಳೀನಿ ಸರ್, ನಿನ್ನೆ ನಾನೇ
ಏ ಬಚ್ಚ,
ತಡಿ, ಕಿಲಿ ತೆಗೆದು ಮತ್ತೆ ಜೀಪ್ ಹಾಸಕ್ ಬಂದ್ರ ಮೇಲೆ.
ಖುದ್ದಾಗಿ ಬಂದು ಇವ್ರನ್ನ ಕ್ಷಮೆ ಕೇಳೀನಿ, ನಾ ಕ್ಷಮೆ ಕೇಳೀನಿ. ಆಯ್ತು ಸರ್ ಬಿಡ್ರಿ.
ಆಯ್ತು ತಾತ, ಈ ತಾತ ಮುಂದೆ ಏನ್ ಮೇಡಮ್ ಅದು ಹೇಳ, ನೀನ್ ಹೆಂಗಂತೆ ಹಂಗ.
ಆದ್ರ ಅಲ್ಲ, ಯಾವ ಕಾರಣಕ್ಕಾಗ್ಲಿ ಇವ್ರ ಇಂಥವ್ರು ಕೂಡಿ ಹಾಕ್ತಾರ, ಇವಕ್ ಯಾಕೆ ಅವಮಾನ ಮಾಡ್ತಾರ ಅಂತ ಕೇಳ್ತೀನಿ ಸರ್.
ಈಗ
ಇವ್ರು ಸಮಾಜ ಕಲ್ಯಾಣ ಇಲಾಖೆ, ಇವ್ರಿಗೆಲ್ಲ ಅದು ಒಂದು ಜವಾಬ್ದಾರಿ ಅನ್ನೋದಿರುತ್ತೆ. ಯಾರು ಇವ್ರು ಭಿಕ್ಷುಕರು ಹೌದಲ್ಲ, ಇವ್ರು ಯಾರು ಅನ್ನೋದು ಇವ್ರಿಗೆ ಪರಿಜ್ಞಾನ ಇಲ್ಲ ಇವ್ರಿಗೆ.
ಇನ್ನೊಂದ್ ತಾತ ಅವರು
ಅವ್ರು ಮಾನಹಾನಿಕೆ ಈಗ ಮಾನಹಾನಿ ಮಾಡಿದ್ರಲ್ಲ ಇವರು, ಒಬ್ಬರು ಮಾನ ಇಲ್ದಂಗೆ ಬಂದು ಇಲ್ಲಿ ಎತ್ತಕೊಂಬಂದು ಈ ಬಟ್ಟೆ ಬಿಚ್ಕೊಂಡು ಈಗ ಇದನ್ ಮಾಡ್ತಾರ ಅಂದ್ರೆ ಈಗ ಏನು ಇವ್ರದ್ದು, ಏನ್ ಇವ್ರದ್ದು ಯಾಕಾಗ್ಲಿ ಈ ಕೆಲಸ ಮಾಡ್ತಾರ ಸರ್? ಅದಕ್ಕೆ ಉತ್ತರ ಕೊಳ್ಳಿ ಇವ್ರು.
ಸರ್, ಒಳಗಡೆ CC camera check ಮಾಡಕ್ ಸರ್ ನಾವೀಗ.
ಒಂದ್ ನಿಮಿಷ ಬೈರು, ಯಾರು ಚೆಕ್ ಮಾಡ್ತೀವಿ? ಯಾಕೆ ಈಗ ಈ ತರ ಮಾಡ್ತಾರ ಸರ್?
ಅಲ್ಲ ತಾತ, ಈಗ ಆಗ್ಯದ, ಅವ್ರ ಕಡೆಯಿಂದ ತಪ್ಪಾಗ್ಯದಲ್ಲ, ಮುಂದೆ ಹೆಂಗ ಅದು ಹೇಳ್ರಿ.
ಅವ್ರ ಬಟ್ಟೆ ಬಿಚ್ಚಿಸಿ ಬಿಡದ್ರಿ.
ಅವ್ರು ನಮ್ಮ ಬಟ್ಟೆ ನಮ್ಮ
ಏ
ಈಗ ಹೆಂಗ ಒಂದು ಈಗ ಬಟ್ಟಿ ಬಿಚ್ಚಾರಪ್ಪ ಅಂದಾಗ ಅವ್ರು
ಬಟ್ಟೆ
ಒಟ್ಟು ಬಟ್ಟಿ ಬಿಚ್ಚಿ ಊರ ಬರ್ಬೇಕು ಅವ್ರು.
ಅವ್ರ ಬಟ್ಟಿ ಬಿಚ್ಚ ಜೀಪ್ ಹಸಕ್ ಬರ್ತಾರ, ಮತ್ತೆ ಈಗ ಜೀಪ್ ಹಸಕ್ ಬರ್ತಾರ ನಮಗ.
ಬರೇ ಬತ್ತ ಊರ ಬರ್ಬೇಕು. ಬಟ್ಟಿ ಬಿಚ್ಚಿ ಊರ ಬರ್ಬೇಕು.
ಒಳಗಡೆ ಹೋಗಿ ನಮ್ಮ ಹುಡುಗ ಬಟ್ಟೆ ಬಿಚ್ಚಲ್ಲ ಅಂದ್ರೆ ಚೇರ್ ತಗೊಂಡ್ ಹೊಡಕ್ ಹೋಗ್ತಾರಂತ. ಯಾರಪ್ಪ ಅವ್ರು ಚೇರ್ ತಗೊಂಡ್ ಹೊಡ್ಯಕ್ ಹೋಗ್ತಾರೆ?
ಸರ್ ಹೆಂಗೆಲ್ಲ ಹೆಂಗ್ ಮಾಡ್ತೀವಿ ಸರ್?
ಹೊಡ್ರಿ, ನಾವು ಈಗ ಅವ್ರು ಬಟ್ಟೆ ಬಿಚ್ಚ ಅಂತ ಹೇಳಿದ್ರಲ್ರಿ, ನಾನು ಬಟ್ಟೆ ಬಿಚ್ತೀನ್ರಿ, ನೀವು ಕೊಡ್ರಿ, ನನಗೆ
ತಾತ ತಾತ ಇಲ್ಲಿ ನೋಡಪ್ಪ ತಾತ, ಹಂಗ್ ಮಾಡ್ಬೇಡ ತಾತ.
ಹಾಗಿರಿ ಕೊಡ್ರಿ ನೋಡ, ಬಟ್ಟಿ ಬಿಚ್ಚಾನಿಲ್ಲ ಈಗ ಹಾಗೆ ಹೋಗಲಿ ಅದು.
ಶಿಕ್ಷೆ ಕೊಡ್ರಿ.
ನಾವು ನಿಮ್ಗೆ ಕೇಳಕತ್ತೀವಲ್ಲಪ್ಪ, ಬೇಡ.
ಆತ ಬಟ್ಟಿ ಬಿಚ್ಚ್ರ ಬಿಚ್ಚ್ರಿ ನೋಡೋಣ, ಇಲ್ಲ ಹೋಗಿರಿ, ಇಲ್ಲ ಅವ್ರನ್ನೇ ಬಿಚ್ಚಿಸ್ರಿ, ಬಿಚ್ಚ್ರಿ ಬಿಚ್ಚ್ರಿ.
ಇಲ್ಲಿ ಒಂದ್
ನಿಮ್ ತಾಲ ಬರ್ರಿ ನೋಡ್ಕೆ ಬರ್ರಿ ಬರ್ರಿ
ಏ ಬಿಡ ತಾತ.
ಬರ್ರಿ ಬರ್ರಿ ಬರ್ರಿ.
ಬೆಳಿಗ್ಗೆಯಿಂದ
ಬಟ್ಟಿ ಬಿಚ್ಚಿತ್ತು ನೋಡಿ, ಏನ್ ಮಾಡ್ಕೇತ್ರಿ ಮಾಡ್ಕೆ ಬರ್ರಿ.
ಬೆಳಿಗ್ಗೆ ಎಲ್ಲ
ತಾತ ಈಗ ಮುಂದುವರ್ಸೋದು ಬೇಡ ನೀವು.
ಬಟ್ಟಿ ಬಿಚ್ಚ್ರಿ ಈಗ ನೀವು.
ಅವ್ರು ಹೇಳಿದಾರಲ್ಲ, ಮಾಡ್ಕೊಂತೀವಿ ಅಂತ ಹೇಳಿದಾರೆ ಸರ್ ಅವರು.
ನಿಮ್ಮನ್ನ ಬರೇ ಬತ್ತ ಊರ ಕರ್ಕೊಂಡು ಹೋಗ್ತೀವಿ ನಾವು ಈಗ. ನಿಮ್ಗೆ ಅಧಿಕಾರ ಕೊಟ್ಟರೆ ಯಾರು ನೋಡ್ತೀವಿ ನಮ್ಮನ್ನ.
ತಾತ
ಬಟ್ಟೆ ಬಿಚ್ಚಿಸಿದ
ನಿಮ್ಮ ಮಾನ ಮರ್ಯಾದೆ ನಿಮ್ಗೆ ಅಷ್ಟ ಐತೆ ಅಂತ ಮಾಡ್ರಿ.
ಅಷ್ಟು ದುಡ್ಡು ಕಲೆಕ್ಟ್ ಮಾಡ್ಕೊಂಡು ತಲೆಗೆ 9,000 ಫೈನ್ ಅಂದ್ರ ನಾವ್ ಎಲ್ಲಿಂದ ಕೊಡನ್ ಸರ್ ಇವ್ರಿಗೆ?
ಅಲ್ಲಪ್ಪ, ಈಗ ತಾತ ಬಟ್ಟೆ ಬಿಚ್ಚಬೇಡ.
ಫೋನ್ ಅಷ್ಟು ಸ್ವಿಚ್ ಆಫ್ ಮಾಡ್ಕೊಂಡಾರ ಇವ್ರು.
ಇಲ್ಲ ಆಗ್ಲಿದು
ಇಡೀ ರಾಜ್ಯದ
9,000 ಫೈನ್ ಕೇಳ್ತಾರ ಸರ್ ಇವ್ರ.
ಎಲ್ಲ ಬಟ್ಟಿ ಬಿಚ್ಚಿ ನೀವು ಚೆಕ್ ಮಾಡ್ತೀರಿ ಅಂದ್ರೆ ಇಲಾಖೆನ
ಫೈನ್ ಬಿಟ್ಟಿಲ್ಲ ಸರ್ ಇವ್ರ.
ಆದ್ರೆ
ಲಂಚ ಕೇಳ್ತಾರ ಅಂದ್ರೆ ಇವ್ರು ಗೌರ್ಮೆಂಟ್ ದುಡ್ಡು ಕೊಡ್ತಾ ಇಲ್ಲ ಇವ್ರಿಗೆ. ಗೌರ್ಮೆಂಟ್ ಇವ್ರು ದುಡ್ಡು ಕೊಡ್ತಾ ಇಲ್ಲ, ಇವ್ರು ಲಂಚ ಅದಕ್ಕೆ ಕೇಳ್ತಾರೆ ಇವ್ರು.
ನಿಮಗೆ
ಗೌರ್ಮೆಂಟ್ ಲಂಚ ಕೊಡ್ತಾ ಇಲ್ಲ ಇವ್ರು ದುಡ್ಡು. ಬರ್ರಿ ನಮ್ ಕೂಡ ಕಾಳತ್ತಿಗೆ ಗೌರ್ಮೆಂಟ್ ನಿಮ್ಗೆ ದುಡ್ಡು ಕೊಡಲ್ಲ ನಾವು ಕೊಡ್ತೇವೆ. ಬರ್ರಿ
ನಿಮ್ಮ ಮ್ಯಾಲೆ ಏನಾದ್ರೂ ಇದಕ್ ಭಕ್ತಿ ಭಾವನೆ ನಿಮ್ಗೆ ಇಲ್ಲ ಅನ್ನೋದಾದ್ರೆ ನಿಮ್ಮ ಮನೆ ಒಳಗೆ ಯಾವ ಇಡಬೇಡ್ರಿ ಸರ್.
ಬಟ್ಟಿ ಬಿಟ್ಟು ಲೆಕ್ಕ ಸರ್ ನಮ್ಗೆ. ಯಾವ ಇಡ್ಬೇಡ್ರಿ, ಪೂಜೆ ಮಾಡ್ಬೇಡ್ರಿ ನೀವು.
ಯಾವ ಇಡಬೇಡ್ರಿ ಸರ್, ಇದಕ್ ಬೆಲೆ ಇಲ್ಲ ಇಡಬೇಡ್ರಿ.
ಬಿಚ್ಚ ಹಾಕ್ರಿ ನೀವು ಅಧಿಕಾರಿಗಳು.
ನಿಮ್ಮದೇ ಆದಂತ
ಹಾಕ್ಯಾರಲ್ಲ ಅರಿಬಿನ ಹೆಂಗ್ ಬಿಚ್ಚ ಹಾಕ್ಯಾರ ಅವ್ರು ಬಿಚ್ಚಲಿ ಅರಿಬಿನ. ಬಿಚ್ಚ ಹಡಿಸಿ ಮಕ್ಕಳು ತಗೊಂಡು
ನಾನು ಇರೋ
ನಮ್ ನಾಲಿ ತಪ್ಪು ಮಾಡಿ ಅಂದ್ರೆ
ದೌರ್ಜನ್ಯ
ದುಡ್ಡು ಕೊಡ್ಲಿಲ್ಲ ಅಂದ್ರೆ ಹೊಸಕು ನಿಮ್ಮ ಮಕ್ಕಳ ಮರಿ ಕಡ್ಗೆ, ನಿಮ್ಮ ಹಂಗ ಮಕ್ಕಳ ಮರಿ, ನಿಮ್ಮ ಮಕ್ಕಳ ಮರಿ ಕಡ್ಗೆ ಈ ರೀತಿ ಬದುಕ್ರಿ ಈಗ.
ಸರಿಯಾದ ರೀತಿಯಿಂದ ಉಪಯೋಗ ಮಾಡ್ರಿ
ಏನು ಬೇಡ, ನಿಮ್ಮ ಮಕ್ಕಳ ಮರಿ ನೀವು ಈ ರೀತಿ ಬದುಕ್ಬೇಕೀಗ. ನಮ್ಮ ಮಕ್ಕಳ ಮರಿ ಹೆಂಗ ಉಪವಾಸ ವನವಾಸ ತೋಸಿ ಹಂಗ ತೋಸ್ರಿ. ಗೌರ್ಮೆಂಟ್ ದುಡ್ಡು ಕೊಡ್ತಲ್ಲ ನಿಮ್ಗ, ಗೌರ್ಮೆಂಟ್ ದುಡ್ಡು ಕೊಡಲ್ಲ ಬರ್ರಿ ಇವತ್ತು. ಬರ್ರಿ, ನಾ ಕೊಡ್ತೀನಿ ನಿಮ್ಮ ಪಗಾರನ.
ಅದನ್ನ ಗೌರವ ನಿಮ್ಗೆ ತುಂಬ್ಸಕ್ ಆಗತ್ತಾ? ಒಬ್ಬ ಕೊರವಯ್ಯನವ್ರನ್ನ ನೀವು ಒಂದು ಸೇವೆ ಮಾಡೋರು ನೀವು ಬಟ್ಟೆ ಬಿಚ್ಚಿ ಕುಂದಿರ್ತೀರಲ್ರಿ. ನಾವೇನಾದ್ರೂ ಕಳ್ಳತನ ಮಾಡಿದ್ರೆ ಅದನ್ನ ಗುರ್ತಾ ಹಿಡಿಸ್ರಿ. ನಾವು ಕಳ್ಳತನ ಮಾಡಿದ್ರೆ ಯಾರಾದ್ರೂ ಭಿಕ್ಷಾ ಬೇಡಿ ಅಂದ್ರೆ ನೀವು ಗುರ್ತಿಸ್ರಿ. ಸ್ವಾಮಿ, ನಿಮ್ಮ ಕೈ ಮುಗಿದು ಕೇಳ್ತೀನಿ, ಯಾವ ಹಿಡಿಯುವ ಅಂತ ಒಂದೆಲ್ಲ ಕೊಡ್ರಿಪ್ಪ ನಮ್ಮ ಮುಂದೆ. ಯಾವ ಹಿಡಿಯುವ ನಮ್ಮ ಭಿಕ್ಷೆ ಬೇಡಿ ಕೈ ಮಾಡ್ತೀರಪ್ಪ ತೋರ್ಸ್ರಿ.
ನಮ್ಮ ಭಿಕ್ಷಾಟನೆ ಮಾಡಿದ್ದು ನಮ್ದೇನ್ ನಮ್ ಭಿಕ್ಷಾಟನೆ ಮಾಡಿದ್ದು ವಿಡಿಯೋ ಬೇಕು.
ಯಾರು ನಾವು ದರೋಡೆ ಮಾಡಿ ಸರ್ ತೋರ್ಸ್ರಿ.
ನಾವು ಯಾರ ದುಡ್ಡು ಇಸ್ಕೊಂಡಿವಿ?
ಇದನ್ನೆಲ್ಲ ಬಿಚ್ಚಿ ತೋರಿಸಿ. ಕಳ್ಳತನ ಮಾಡಿದ್ದು ಬೇಕು.
ಅಲ್ಲ ಇರಂತದನಲ್ಲ ಆತ ದೊಡ್ಡಂತದನ, ಆತಗೆ ಏನಂತಾನೆ ಅದಕ್ಕೆ ನಾವು ಒಪ್ಕೋತೀವಿ.
ದಯವಿಟ್ಟು.
ತಪ್ಪಾಗಿ ಒಪ್ಕೊಂತೀವಲ್ಲ.
ಈಗ ನಾವು ನೀವು ಮಾಡೋದೆಲ್ಲ ದೇವ್ರಿಗೆ,
ತಡಿ, ತಡಿ. ಏ,
ನಾವು
ಸರಿ.
ಈಗ ನಾವೇನ್ ಬೇರೆಲ್ಲ, ನೀವೇನ್ ಬೇರೆಲ್ಲ.
ಹಾ ಸರ್,
ನಾವು ಮಾಡೋದು ದೇವ್ರಿಗೆ, ನೀವು ಮಾಡೋದು ದೇವ್ರಿಗೆ. ಭಕ್ತಿಯಿಂದ ನೀವು ನಿಮ್ ಕೆಲಸ ನೀವು ಕಾಯಕ್ ಮಾಡಕತ್ತೀರಿ, ಹೌದಾ? ಏನೋ ಒಂದು ಅಚಾತ್ರದಿಂದ ಆಗಿರ್ತಾವ.
ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ತದೆ ತಾತ.
ನೀವು ದೊಡ್ಡವರು, ಅದನ್ನ ಸಹಿಸಬೇಕಷ್ಟೇ.
ನಾನು ನಿನ್ನ ರಾತ್ರಿ ಅವ್ನು ಕೇಳಿ ಸರ್, ನಾನು ಅಲ್ಲಿಂದ ಬಂದು
ಅರ್ಥ ಆಯ್ತಾ?
ಇಲ್ಲ ಅಲ್ರಿ ಸರ್, ಅವ್ರು ಬಂದಾಗ ಇದು ಮಾಡ್ಬೇಕಿಲ್ಲ.
ನಿನ್ನೆ ಅಲ್ಲಿಂದ ಬಂದು ರಾತ್ರಿ ಸರ್ ನಾನು ಕೇಳಿದ ತಕ್ಷಣ ನಾನು ಕಾರ್ ತಗೊಂಡ್ ಬಂದು ಅವ್ರಿಗೆ ಭೇಟಿಯಾಗಿ ಆಫೀಸರಿಗೆ ಭೇಟಿಯಾಗಿ ನಾನು ಹೊರಗೆ ನಿಂದಿರ್ಸಿದ್ರು ಸರ್.
ಅವ್ನು ಮಾಡ್ಯಾನಲ್ಲ,
ಅರ್ಧ ಗಂಟೆ
ಆ ತಾತ ಆಗ್ಯದಲ್ಲಪ್ಪ, ಈ ತಪ್ಪಾಗ್ಯದ, ಈಗ
ಮಾಡ್ಯಾನಲ್ಲ
ಅರ್ಧ ಗಂಟೆ ಹೊರಗೆ ನಿಂದಿರ್ಸಿ ಕರೀರಿ,
ನೀವ್ ಹೆಂಗಂತ ಹೆಂಗ್ ಮಾಡಮ್ಮ.
ತಾತ. ಇಲ್ಲಿ ನೋಡು,
ನಾನು ಅವ್ರ ಜೊತೆಗೆ ಮಾತಾಡ್ತೀನಿ ಅಂದ್ರೆ, ಏ ಇನ್ಕ್ವೈರಿ ನಡ್ಸ್ಯಾರ, ಏನ್ ಇನ್ಕ್ವೈರಿ ಮಾಡ್ತೀರಿ, ಎಲ್ಲ ಇನ್ಕ್ವೈರಿ ಮುಗಿಸ್ರಿ, ನಿಮ್ದು ಏನೇನ್ ಇನ್ಕ್ವೈರಿ ಅದಾವ, ನಾವೆಲ್ಲರೂ ಬಂದೀವಿ, ನಿಮ್ಗೆ
ನಾವ್ ಇನ್ನೂ 8 ದಿನ ಇಲ್ಲೇ ಇರ್ತೀವಿ.
ಆಯ್ತು ನೋಡು.
ಏನ್ ಬೇಕು ಇನ್ಕ್ವೈರಿ ಮಾಡ್ಕೊರಿ, ನಾವು ಕಳ್ಳರು ಸುಳ್ರು ನೋಡ್ರಿ, ನಾವ್ ಯಾರ ಹತ್ರ ಸುಲಿಗೆ ಮಾಡೀವಿ ಸ್ವಲ್ಪ ಕೊಡ್ರಿ ನಮಗ, ನಮಗ್ ತಿಳಿಸ್ರಿ.
ಈಗ ನೋಡಪ್ಪ, ಇಲ್ಲಿ ನೋಡ್ರಿ, ಇಲ್ಲಿ ನೋಡು. ಈಗ ತಾತ ಆಗ್ಯದಲ್ಲ, ಇಲ್ಲಿ ನೋಡು.
ಯಾಕ್ರಿ ನಮ್ಮಂತವ್ರ ಮೇಲೆ ಅವಮಾನ, ಯಾಕೆ ನಮ್ಮನ್ನ ಮಾನ ಮರ್ಯಾದೆ ಮಾಡ್ತೀರಿ? ಯಾರು ತೆಗಿತೀರಿ, ಯಾಕೆ ತೆಗಿತೀರಿ?
ಈಗ ದೇವ್ರ ಅಂತೇಳಿ ಒಬ್ಬನ ಐದನಲ್ಲ, ನೋಡ್ಕೊಂಬಕ
ನಮಗೇನು ಕಡಿಮೆ ಮಾಡಿಲ್ಲ ಸರ್. ನಾನು ನೋಡ್ರಿ, ನಾನು ಒಬ್ಬ ಡ್ರೈವರ, ನನಗೂ 2 ಲಾರಿ ಇದೆ, 2 ಟ್ರ್ಯಾಕ್ಟರ್ ಇದೆ, ನಾ ದುಡ್ಕಂತಿನ ಶಕ್ತಿ ಕೊಟ್ಟನ, ಆದ್ರ ಭಿಕ್ಷಾ ಬೇಡ ಶಕ್ತಿ ಕೊಟ್ಟಿಲ್ಲ.
ಅದೇನ ಅದನ್ನ ಹೇಳಕತ್ತೀವಲ್ಲ. ಭಕ್ತಿ ಸೇವೆ ಮಾಡಕತ್ತೀರಿ ನೀವು, ಭಕ್ತಿ ಸೇವೆ ಮಾಡಕತ್ತೀರ ಅಷ್ಟೇ, ಮತ್ತೇನಿಲ್ಲ.
ನಾವು ಭಿಕ್ಷಾ ಬೇಡಿಲ್ಲ, ಯಾರ ಹತ್ರ ಭಿಕ್ಷಾ ಬೇಡಿಲ್ಲ.
ಆಯ್ತಾಯ್ತು,
ಈಗ ಕನ್ಫ್ಯೂಷನ್ ಆಗಿರ್ಬೋದು,
ಎಲ್ಲರೂ 10-10 ಎಕರೆ 20 ಎಕರೆ ಆಸ್ತಿ ಇದ್ದವ್ರು ನಮ್ಮ ಹತ್ರ.
ಆಗಿರ್ಬೋದಾ?
ಈಗ ಆಗಿದ ಸಮಸ್ಯೆಗೆ ಸಮಸ್ಯೆ
ಅಚಾತುರ್ಯ ಆಗ್ಯಾವ ಆಗ್ಯಾವ,
ಯೋಚನೆ ಮಾಡ್ಬೇಕು ಸರ್.
ಮಾಡ್ಬೇಡ್ರಿ.
ಬೆಳೆಸೋದ್ ಬೇಡ.
ನೀವು ತಿಳಿದವ್ರು, ಓದ್ಕೊಂಡವ್ರು, ನಾವು ದಡ್ರು, ಓದೇವ್ರಲ್ಲ, ನೀವು ತಿಳಿದವ್ರು.
ಈಗ ದಡ್ರು ಯಾರಿಲ್ಲ ಇದ್ರಾಗ, ದಡ್ರು ಯಾರ ಇದಾರ? ಯಾರ
ನೀವು ತಿಳಿದವ್ರ ಬಗ್ಗೆ ಸರಿಯಾದ ರೀತಿಯಿಂದ ನಿಮ್ ಕಾನೂನು ಐತೆ, ಪಾಲನೆ ಮಾಡಿ. ಹೌದಾ ತಪ್ಪ ಸರಿನಾ ಯೋಚನೆ ಮಾಡಿ. ಇವ್ರು ಹೌದಾ ನಿಜವಾದ ಭಿಕ್ಷುಕರ,
ತಾತ ಇಲ್ಲಿ ನೋಡು, ಇಲ್ಲಿ ನೋಡು
ಇಲ್ಲಿ ನೋಡು, ಇಲ್ಲಿ ನೋಡು,
ಅದನ್ನ ಅರ್ಥ ಮಾಡ್ಕೊಳ್ಳಿ.
ತಾತ, ಇಲ್ಲಿ ನೋಡು ತಾತ, ತಾತ ಇಲ್ಲಿ ಒಂದ್ ಮಾತು ಕೇಳು.
ಆಗ್ಯದ ನೋಡ್ಕೊಂಬಕ ದೇವ್ರಂಪ ಒಬ್ಬನ ಇದಾನ, ದೇವ್ರ
ಓ ತಾತ ಇಲ್ಲಿ ನೋಡು,
ಏ ಸರ್, ಅದಕ್ಕಲ್ಲಿ ನಾವು ನಿಂತೀವಿ.
ನೋಡ್ಕೊಂತಾನ, ಹೌದಾ?
ಇವತ್ತು ಅದಾನ ಇಲ್ಲ ನಮ್ಗೆ ಗೊತ್ತಾಗ.
ಹೌದಿಲ್ಲ?
ಇವತ್ತಿಂದ ನಾವು ಗುಡ್ಡ ಹತ್ತಲ್ಲ ಅಂತಾನೆ ನಿಂತೀವಿ ಸರ್.
ಇಲ್ಲ ಇಲ್ಲ, ಆತದ, ತಲೆ ಕೆಡ್ಸ್ಕೊಬೇಡ ನೀವು,
ಇವತ್ತಿಂದ ನಾವು ಗುಡ್ಡ ಹತ್ತಲ್ಲ.
ಇಲ್ಲ ಅಂತ ಯಾಕೆ ಹೇಳ್ತೀರಿ ಇದನ್ನ?
ಆತದ ದೇವ್ರ ನೋಡ್ಕೊಂತಾನ, ತಲೆ ಕೆಡ್ಸ್ಕೊಬೇಡ್ರಿ.
ನಿಮ್ಮ ಕಾನೂನು ನಮ್ಮ ಕಾನೂನು ನಾವು ನೋಡ್ತೀವಿ,
ನಿಮ್
ನಮ್ಮ ಎಲ್ಲಾರ ಕಾನೂನು ಒಂದೇ,
ನೀವು ಮಾಡ್ರಿ. ನಿಮ್
ಕಾನೂನು ಬೇಡ
ಯಾರ ಕಾನೂನು ಬೇರೆ ಇದಾರೆ, ಎಲ್ಲಾರ ಕಾನೂನು ಒಂದೇ.
ಕೈಯ ಸಿಕ್ಕಿವಲ್ಲ, ನಿಮ್ದು ಏನ್ ಕಾನೂನು ಆಯ್ತು, ನೀವು ನಮ್ಮ ಮೇಲೆ ಏನ್ ಮಾಡ್ಬೇಕು, ಏನ್
ಇರ್ಲಿ ಇರ್ಲಿ
ಬಿಡಪ್
ಅಲ್ಲೇ ಮಾಡ್ತೀರಿ
ಬಾ,
ತಾತ.
ಮಾಡಿ,
ನಾವು ಗೊರಪ್ಗಳು
ಇರ್ಲಿ ಇರ್ಲಿ
ನಾವು ರೆಡಿ ಇದೀವಿ.
ಆಗ್ಬಾರ್ದ, ಆಗ್ಬೇಕ.
ಅಲ್ಲಪ್ಪ,
ನಾವು
ಇರ್ಲಿ ಇರ್ಲಿ, ದೊಡ್ಡ ಮನ್ಸ್ ಮಾಡು.
ದೊಡ್ಡವರಾಗಿ ಜಿದ್ದ ಆಗ್ತೀವಿ ಅಂದ್ರೆ ನಾವೇನ್ ಹೇಳಕ್ಕಾಗಲ್ಲ.
ಜಾತ್ರೆಗಿಲ್ಲ ಅಂತ
ನಮ್ಮ
ಸಣ್ಣವ್ರು ನಾವು,
ಕಾನೂನು ತೆಗೀರಿ, ಗೊರಪ್ಗಳು ಇಲ್ಲ ಅಂತ
ಜಿದ್ದ ಇಲ್ಲ ಸರ್, ಆದ್ರೆ ನೀವು ಜಿದ್ದ
ನಾವೇನಿಲ್ಲ.
ಕಾನೂನು ತೆಗೀರಿ. ನಾವು ಬಟ್ಟಿ ಉಡ್ಬಾರ್ದ್ರಿ ಸರ್,
ಮಾಡ್ಕೊಂಡಿದ್ದು, ಇದು ನೀವು ಜಿದ್ದ ಮಾಡ್ಕೊಂಡಿದ್ದು.
ಅಲ್ಲಪ್ಪ, ನಾವೇನ್ ಹೇಳಕತ್ತೀನಿ
ಈಗ
ಬಟ್ಟಿ ಉಡ್ಬಾರ್ದ್ರಿ, ಬಟ್ಟಿ ಉಡ್ಬಾರ್ದು ಅಂತ ಹೇಳ್ತಾರೆ ಸರ್.
ತಾತ, ಒಂದು ಏ ನಿಂದ್ರಪ್ಪ ಯಜಮಾನ. ಈಗ ಇಲ್ಲಿ ನೋಡು ತಾತ, ಆಗಿದ್ದು ಅವ್ರ ಕಡೆಯಿಂದ ಆಯ್ತು,
ಈಗ ಅವರು ಬಟ್ಟೆ ಬಿರ್ಸೋದ.
ನಮಗನ್ನ
ಯಾರ ಕಡೆಯಿಂದ ಆಯ್ತು, ತಪ್ಪಾಗ್ಯದ. ಆ ತಪ್ಪಿಗೆ ನಾವೇನು ಹೇಳೋದು ನಾನು ಒಪ್ಕೋತೀವಿ ಆಯ್ತಾ?
ಕರ್ಕೊಂಡು ಹೋಗೋದ.
ತಪ್ಪಾಗ್ಯದಪ್ಪ ಅಂತ ಹೇಳಿದ್ ಇದ್ರ ಮ್ಯಾಗ ನೀವು ಏನ್ ಮಾತಾಡ್ತೀರಿ ಮಾತಾಡ್ರಿ. ತಪ್ಪಾಗ್ಯದಪ್ಪ ತಾತ,
ನೋಡ್ಕೊಂಬಕ ದೇವ್ರಂತ ಒಬ್ಬನ ಇದನ್ನ ನೋಡ್ಕೊಂತಾನ, ನೀವೇನ್ ತಲೆ ಕೆಡ್ಸ್ಕೊಬೇಡ್ರ, ಆಯ್ತಾ?
ಆಯ್ತು. ಈಗ ನಿಂದ್ರ ನಿಮ್ ಶಿಷ್ಯ ಇದ್ರ ತಪ್ಪು ಮಾಡಿದ್ರೆ ನೀವು
ಸರ ನೀವು ಕ್ಷಮೆ ಕೇಳಂಗಿಲ್ಲ ಸರ, ಅವ್ರು ಕೇಳ್ಬೇಕು.
ನಿಂತಾರ ಮಾಡಿ.
ಸಂಸ್ಥಾನ ಅವ್ರು ಕೇಳ್ಬೇಕು ಸರ, ಕೇಳ್ಬೇಕು ಸರ, ಅವ್ರು ಕೇಳ್ಬೇಕು.
ಶಿಷ್ಯ ಏನ್ ತಾತ?
ಅವ್ರ ಬಟ್ಟಿ ಬಿಚ್ಚಿ ನಮಗ ಹೊರ ನಾಳೆ ಖಾಲಿ ಬೀಳ್ಬೇಕ್ರಿ ಅವ್ರು.
ನಮ್ ಗೊರಪ್ಪು ಹಾಕ್ಬೇಕಾರೆ ಅರಿವಿ ಬಿಚ್ಚ
ಅವ್ರಿಗೆ ಯಾವ್ದು ನೋವಿಲ್ಲ, ನಮಗ್ ನೋವೈತಿ.
ಇಲ್ಲಿಗೆ ಬಂದ್ರಿಲ್ಲ.
ಮಕ್ಕಳ ಮರಿ
ಯಾರು ಹೇಳಿದ್ರೆ ಕೇಳಲ್ಲ. ನಮ್ ಬರೇ ಬತ್ತ ನಮ್ಮ ಗೊರಪ್ಪ ಸಾಯ್ತಾನ.
ನಮಗ್ ನೋವೈತಿ. ಇಟ್ಟುವಾರಿ ನಾವ್ ಇರ್ತೀವಿ. ನಿನ್ನೆ ರಾತ್ರಿಯಿಂದ ತತ್ವದಿಂದ
ಏನಂದ್ರ ನಿಮಗೆ ಅವಮಾನ ಗಾಡಿ ಮಾಡ್ತಾನ, ಇದು ಮಾಡೋದು ನಿಮಗೆ ಐತನ?
ಒಂದು ಸಣ್ಣ ಕೂಸು ಬೆಳಗ್ಗಿಂದ ವಾಮಿಟ್ ಆಗ್ತಾ ಇದೆ.
ನೀವು ಮಾತಾಡಿ ಯಜಮಾನ್ ಮನುಷ್ಯ ಅಂತ ನನಗೆ ಹೇಳ್ಬೇಡಿ. ನೀನು ಬುದ್ಧಿನ ನೀವು ಬುದ್ಧಿ ಸಾಲಿ ಕತ್ರಿ ಹೆಬ್ಬಟ್ಟವ.
ನಾನು ಇವತ್ತಿಗೆ ಈಗಲೂ ಹಾಸ್ಪಿಟ್ಲಿಗೆ ಹೋಗಲ್ಲ, ಆದ್ರೆ ಬೈಕ್ ಇಲ್ಲಿ ಕರ್ಕೊಂಡು ಹೋಗ್ರಪ್ಪ ಹಾಸ್ಪಿಟಲ್ಗೆ.
ಬಿಚ್ಚ್ರಿ ಅರ್ಬಿನ. ತಪ್ಪಾಗೈತೆ ಅಂತ ಕಾಲ್ ಬಿಡ್ರಿ ಇಲ್ಲಿ. ಅರ್ಬಿ ಬಿಚ್ಚ್ರಿ, ತಪ್ಪಾಗೈತೆ ಅಂತ ಕಾಲ್ ಬಿಡ್ರಿ.
ಕಚೇರಿ ಬಂದ್ರೆ
ನಾವು ಕಚೇರಿ ಕೊಡ್ತೀವಿ ಸರ್, ಈಗ ಮಾನಹಾನಿ ಕೇಸ್ ನಾವು ಕೊಡ್ತೀವಿ, ತಗೊಂಡ್ರಿ ಅದನ್ನು ತಗೊಂಡ್ರಿ ಈಗ.
ಅಂದ್ರೆ ನಾವು ಬಂದು ಬಗೆಹರಿಸ್ತೀವಲ್ಲ ಅದೇ.
ಸರ,
ಈಗ ತಗೋರಿ.
ಯಾವ ಸ್ಟೇಷನ್ಗೆ ಹೋಗಿದ್ರಿ?
ಯಾದಗಿರಿ ಒಳಗ ಹೋಗಿರಿ ಸರ್ ನಾವು.
ಯಾದಗಿರಿ ಸ್ಟೇಷನ್ ಎಲ್ಲ ತಿರುಗಿ ಬಂದೀವಿ ನಾವು.
ಅವ್ರ ಹತ್ರ ಫೋನ್ ಕಂಪ್ಲೇಂಟ್ ಕೊಟ್ಟು ಬಂದೀವಿ ನಾವು ಈಗ. ಇಲ್ಲ, ಯಾದಗಿರಿ ಒಳಗ ಸರ್, ಜಾತ್ರೆ ಒಳಗ ಈಗ ಅಲ್ಲಿ ಹೆಸರು ಬರ್ಸಿ ಬಂದಿ ಸರ್, ನಂಬರ್ ಕೊಟ್ಟು ಬಂದಿ ಬೇಕಾದ್ರೆ ಅವ್ರಿಗೆ.
ಏಯ್, ಒಬ್ಬೊಬ್ರಿಗೆ ಏಟ ಬೀಳ್ತಾವ ನಿಮಗ ಏನಾರ ಹಲ್ಕ ಮಾತಾಡಿದ್ರಂದ್ರ, ಒಬ್ಬೊಬ್ರಿಗೆ ಏಟ ಬೀಳ್ತಾವ ಹಲ್ಕ ಮಾತಾಡಿದ್ರಂದ್ರ.
15 ಜನ ಕರ್ಕೊಂಡ್ ಸರ್, ಮುಂಜಾನೆ 6-7 ಜನ ಬಿಟ್ಟಾರ ಸರ್. ಈ ಉಳ್ಕಿದಾರ ಇಟ್ಕೊಂಡ್ ನಾವು ನ್ಯಾಯ ಸಿಗೋಲ್ಲ.
ಅವ್ರು ಒಬ್ಬರು ಯಾರನ್ನೋ ಭಿಕ್ಷಾಟನೆ ಮಾಡ್ತಾರೆ ಅಂತೇಳಿ ಇವ್ರು ಕರ್ಕೊಂಬಂದು ಕೂಡ್ಸ್ಯಾರ ಸರ್. ಅವರು
ಒಬ್ರಲ್ಲ ಸರ್.
ಒಬ್ರಲ್ಲ, ಐದು ಆರು ಏಳು ಎಂಟು ಜನ ಇದಾರೆ ಸರ್.
ಬಟ್ಟೆನೇ ಬಿಚ್ಚಿಸ್ಯಾರ ಅಂತ ಹೇಳ್ರಿ ಸರ್, ಅವ್ರಿಗೂ ಸ್ವಲ್ಪ ಗೊತ್ತಾಗಲಿ.
ಬಂದು ಕೇಳಿದ್ರೆ ಅವ್ರು ಏನೋ ಸ್ಪಂದನೆ ಮಾಡ್ಲಾರ್ಕ ಅವ್ರು ಎಲ್ಲರೂ ಒಂದು ಹಿರಿಯರು ಬಂದಾರ ಸರ್. ಬಂದು
ನಾವ್ ಹಿರಿಯರಲ್ರಿ, ನಮ್ಮ ಹಿರಿಯರು ಬರ್ತಾರೆ, ಆಮೇಲೆ ಅವ್ರು ಬರ್ತಾರ, ನಮ್ಮ ಹಿರಿಯರು ಬರ್ತಾರೆ. ನಾವೇನ್ ಹಿರಿಯರಲ್ಲ, ನಿಮ್ಕಂತೂ ಸಣ್ಣವ್ರ
ಬರಾಕತ್ತಾರ್ರಿ, ಬರೋವರೆಗೂ
ನಿಮ್ಕಂತೂ ಸಣ್ಣವ್ರ ನಾವೇನ್ ಹಿರಿಯರ್ ಅಂತ ಅನ್ನಂಗಿಲ್ಲ.
ಆ ವಿಡಿಯೋ ತೋರಿಸ್ತೀನಿ ಸರ್, ಕ್ಲೀನ್ ಮಾಡ್ಸೋ ಸರ್. ಆ ವಿಡಿಯೋ
ಈಗ ಬರ್ತಾರ ಅನ್ನೋದು ಓಡಾಡಿ ಕ್ಲೀನ್ ಮಾಡ್ತಾರೆ.
ನೋಡ್ರಿ, ಯಾರ ಹಾಸಂಗಿಲ್ಲ, ಸುಮ್ಮನೆ ಕೂಡಪ್ಪ. ಹಾಸ್ತಾರ ಕುಂತ್ಕ ಇಲ್ಲಿ, ಎದಕ್ ಹಾಸ್ತಾರ?
ಜೀಪ್ ಹಸಕ್ ಬರ್ತಾರೆ.
ನೋಡಪ್ಪ, ಆಯ್ತಾ ಆಯ್ತಾ, ಈಗ ಇಲ್ಲಿ ನೋಡು, ಆಗ್ಯದ. ಈ ತಾತ ಅವ್ರ ಪರವಾಗಿ ನಿಮ್ಮ ಮೊಮ್ಮಕ್ಕಳು ಇದ್ರ ಮ್ಯಾಗ್ ಏನ್ ಕ್ಷಮೆ ಮಾಡ್ತೀವಿ, ಏನ್ ಮಾಡ್ತೀವಿ? ಆಯ್ತು, ಅವ್ರ ಪರವಾಗಿ ನಾವು ಇದ್ರ ಮ್ಯಾಗ್ ನಿಮ್ಗೆ ಇದು ಗೊತ್ತಿದ್ದಮ್ಮ.
ಇಷ್ಟ ಆಗೈತಲ್ಲ,
ದೇವ್ರು ವರ ಕೊಡ್ಬೇಕು ಹೊರ್ತು ಶಾಪ ಕೊಡೋದಿಲ್ಲ.
ಅದು ಇಲ್ಲ ಸರ್. ಆದ್ರೆ ತಗೋಬೇಕಂದವ್ರಿಗೆ ನಾವು ಮಾಡಂಗಿರ್ತೀವಿ, ಅದಾಗ್ಲಿ.
ಇರ್ಲಿ, ಏನೋ ಆಗಿರ್ತಾವ ಕಡೆ ತಪ್ಪಿನಿಂದ. ನೀವು ದೊಡ್ಡವರೇ, ನೀವು
ಒಂಥರ ಏನಂದ್ರೆ ಒಂಥರ ಅವ್ರಿಗೆ ಖುಷಿ ಇದು, ನಾವೇನಾದ್ರೂ ಫೇಸ್ ಮಾಡ್ತೀವಿ, ನಾವೇನಾದ್ರೂ ಇದನ್ನ ಮೇಂಟೈನ್ ಮಾಡ್ತೀವಿ.
ಖುಷಿ ಇತ್ತಂದ್ರೆ ಅವ್ರ್ಯಾಕ್ ನಮ್ಮನ್ನ ಕರೆಸ್ತಿದ್ರಿ
ಇಲ್ಲ ಸರ್, ಅವ್ರಿಗೆ ಗೊತ್ತೈತಿ ಇದು ಏನಾಗತ್ತಂತ, ಅವ್ರಿಗೆ ಗೊತ್ತೈತಿ ಇದು ಏನಾಗತ್ತಂತ ಅವ್ರಿಗೆ ಗೊತ್ತೈತಿ. ಅವ್ರಿಗೆ ನಿನ್ನೆ ಹೇಳಿನಿ, ಬೆಳಕರ್ದ್ರೆ ನಾಳೆ ಏನಾಗತ್ತಂತ ಗೊತ್ತಿಲ್ಲ, ಇವತ್ತು ಕಳೆದ್ರಿಂದ ನಾಳೆ ಏನಾಗತ್ತ ಗೊತ್ತಿಲ್ಲ.
ರಾತ್ರಿ ಎಲ್ಲಾ ತರ ಕೇಳಿದೀವಿ ಅವ್ರನ್ನ, ರಾತ್ರಿ ಎಲ್ಲಾ ತರ ಕೇಳಿವಿ, ದಯವಿಟ್ಟು ಅಂತಾರ ಅಲ್ರಿ ಅಂತಂದ.
ಆಗ್ಯದ, ತಪ್ಪಾಗ್ಯದ.
ನಾವ್ ಅಂತಾರ ಅಲ್ರಿ ಅಂತ ದಯವಿಟ್ಟು ಎಲ್ಲಾರು ಕೇಳಿದೀವಿ.
ನಿಮ್ಮವ್ರು ಕರ್ಕೊಂಬಂದು
ನಾನ್ ನಿನ್ನೆ ಕೇಳಾಕತ್ತೀನಿ ಅವ್ರಿಗೆ, ನಿನ್ನೆ ಬಿಟ್ಟಿದ್ರೆ ನಾ ಸರಳ ಕರ್ಕೊಂಡು ಹೋಗ್ತಿದ್ದೆ ಅವ್ರಿಗೆ. ನಾ ಚಂದ ಕರ್ಕೊಂಡು ಬೇಡ ನಿಮ್ದು. ಆಯ್ತು
ಆಯ್ತು ಬಿಡು ತಾತ. ಈಗ ಸಾರು ಬಂದ್ರೆ ನಾವು ಬಂದಿವಲ್ಲಪ್ಪ, ನಮಗರ ಬೆಲೆ ಕೊಡು, ಅವ್ರನ್ನ ಕರ್ಕೊಂಡ್ ಬರ್ತೀವಿ, ಕರ್ಕೊಂಡು ಹೋಗ್ಬಿಡಮ್ಮ.
ಅವ್ರು ನಿಂತ್ಕೊಳ್ರಿ, ನಾವು ಫೋಟೋ ತೆಗಿತೀವಿ, ಅವ್ರು ಸಹಿ ಮಾಡ್ಕೊಡ್ಬೇಕು, ಒಂದ್ ಅಗ್ರಿಮೆಂಟ್ ಮಾಡ್ಕೊಡ್ರಿ. ನಾಳೆ ಹಿಂಗ್ ಮಾಡ್ಬೇಕು ಅಂದ್ರೆ ನಾಳೆ ನೀವು ದೇವಸ್ಥಾನಕ್ಕೆ ಬರಬಾರ್ದು. ಈಗ ನಾಳೆ ಅದು ಬರತ್ರಿ ನಮಗೆ.
ಎಲ್ಲಿ ದೇವಸ್ಥಾನ?
ಮೈಲಾಪುರ.
ತಾತ, ಮೈಲಾಪುರದ ನಮ್ಗೆ ಹೆಂಗದ ಗೊತ್ತಿಲ್ಲ, ನಾವು ರಾಯಚೂರವರು. ನೀವು ಒಂದು ಕೆಲಸ ಮಾಡಿ, ಈಗಿಂದ ಪರಿಸ್ಥಿತಿ ಏನದ ಬಗೆಹರಿಸಮ್ರಿ.
ಅಲ್ರಿ ಸರ್, ಮೈಲಾಪುರದಾಗಿಂದ ಮತ್ತೆ ಹೆಂಗ್ ಹಾಕೊಂಡ್ ಬಂದ್ರು ಅವ್ರು?
ಇಲ್ಲಿ ನೀವು ನಾವು ತಪ್ಪಾದ್ರೆ ನೀವು ಹೇಳ್ರಿ. ಎಲ್ಲರೂ ಕರೆಕ್ಟ್ ಮಾತಾಡ್ತೀವಿ, ಎಲ್ಲರೂ ತಿಳಿದವ್ರಲ್ಲ ನಾವು. ಏನ್ರಿ? ಈಗ ನಮ್ಮದು ಡಿಸ್ಟ್ರಿಕ್ಟು ರಾಯಚೂರು ಇದು. ಅಲ್ಲಿ ನಿಮ್ಮ ಇದ್ರಾಗ ಏನಾಗ್ಯದ ನಮ್ಗೆ ಗೊತ್ತಿಲ್ಲ. ನೀವು ಇಲ್ಲಿ ಏನದಲ್ಲ ನೀವು ಹೋಗಿ ಅಲ್ಲಿ DC
ಅಲ್ಲಿ ಅಲ್ಲಿಗೆ ಹೋಗೋಣ್ರಿ.
ಅಲ್ಲಿ ಮಾಡ್ತಾರೆ. ಅಲ್ಲೇ ಆಗ್ಬೇಕ್ರಿ.
ಅಲ್ಲ, DC ಹತ್ರ ಇರ್ಬೇಕಾ?
ಇಲ್ಲಿ ಅಲ್ರಿ, ನಿಮ್ಮ ಯಾದಗಿರಿ DC ಆಫೀಸಿಗೆ ಹೋಗಿ ಈ ತರ ಅಲ್ಲ ಅಲ್ಲ ಅಲ್ಲ
ನಮ್ದು ಯಾದಗಿರಿ ಅಲ್ಲ ಸರ್, ಒಂದ್ ನಿಮಿಷ ಒಂದ್ ನಿಮಿಷ. ನಮ್ದು ಯಾದಗಿರಿ ಅಲ್ಲ, ನಮ್ದು ಗದಗ ತಾಲೂಕು, ಕೊಪ್ಪಳ ತಾಲೂಕು. ಹೌದ್ರಿ? 8-15 ದಿವಸದಿಂದ ನಾವು ಪಾದಯಾತ್ರೆ ಬಂದವರು, 8-15 ದಿವಸ ನಾವು ಪಾದಯಾತ್ರೆ ಬಂದವರು. ಆದ್ರೆ ಇವ್ರು ಯಾಕೆ ಈ ತರ ಅಲ್ಲಿ ಬಂದಂತ ಜನರಿಗೆ ಇವ್ರು ಈ ತರ ನಡ್ಕೊಂತಾರ? ಒಂದ್ ಜಾಗೃತಿ ಮಾಡ್ಲಿ, ಅನೌನ್ಸ್ಮೆಂಟ್ ಮಾಡ್ಲಿ, ಇವ್ರು ಅನೌನ್ಸ್ಮೆಂಟ್ ಮಾಡ್ಲಿ.
ಇನ್ನೊಂದ್ ಏನಂದ್ರ ಅದೇ ಬೇರೆ ಇರ್ತಾರೆ.
ಅನೌನ್ಸ್ಮೆಂಟ್ ಇಲ್ಲ, ಕಂಪ್ಲೇಂಟ್ ಹಚ್ಚಿವಿ ಎಲ್ಲ ಅಂತಾರೆ ಸರ್.
ಈಗ ಅವ್ರು ಮಾತಾಡುವಂತ ಮಾತು ಏನದವಲ್ರಿ,
ಅಲ್ಲಿ ಪೊಲೀಸ್ ಸ್ಟೇಷನ್ ಹೋಗಿ ಕೇಳಿದ್ರೆ ನಮ್ಗೆ ಏನು ಗೊತ್ತಿಲ್ಲ ಅಂತಾರ್ರಿ ಅವ್ರು.
ಕಂಪ್ಲೇಂಟ್ ತೋರ್ಸನ್ ಸರ್ ಇವ್ರನ್ನ. ಅನೌನ್ಸ್ಮೆಂಟ್ ಮಾಡ್ಯಾರ, ಕಂಪ್ಲೇಂಟ್ ಹಚ್ಚಾರ ಇವ್ರೆಲ್ಲ.
ಕನ್ಸರ್ಟ್
ಅಲ್ಲಿ ಕೇಳಿಲ್ಲ ಅಂದ್ರೆ ಗೊತ್ತಿಲ್ಲ ಅಂತಾರೆ ಸರ್ ಅವ್ರು.
ಅಂತ ಹೇಳ್ತಾರೆ ಸರ್ ವ್ಯಾನ್ಯಾಗ.
ಹಾ ರೀ, ಅವ್ರಿಗೆ ಹೇಳಿರಿ.
ಅವ್ರು ಕೇಳಿದ್ರೆ ಕಂಪ್ಲೇಂಟ್ ಕೊಟ್ಟು ಬಂದೀವಿ ನಾವು ಈಗ ಅಲ್ಲಿ ಅವ್ರ ಹತ್ರ ಕಂಪ್ಲೇಂಟ್ ಬರ್ಸಿ ಬಂದೀವಿ ನಾವು. ನಮ್ಗೆ ಗೊತ್ತಿಲ್ಲ ಅವ್ರು ಅಂತಾರ್ರಿ.
ಪೊಲೀಸ್ ಚೌಕಿಲಿ ಹೋಗಿ ಕೇಸನೆ ಎಲ್ಲ ಇದು ಮಾಡಿ ಬಂದಿವಿ ಸರ್.
ಮತ್ತೆ ಅವ್ರು ಈಗ ಅಲ್ಲಿ ಫೋನ್ ಹಚ್ಚಿರ್ಬೇಕಾರ ನಾವು ಕೊಟ್ಟಿವಿ ನಂಬರ್ ಸಮೇತ ಕೊಟ್ಟು ಬಂದೀವಿ ನಾವು.
ನೋಡ್ರಿ, ಇದು ಹೆಂಗದ ಗೊತ್ತಾ?
ನಾವ್ ಯಾವ ಭಿಕ್ಷೆ ಮಾಡಕತ್ತೀವಿ ಕೇಳ್ರಿ ಸರ್ ಅವ್ರನ್ನ.
ಇದು ಎಷ್ಟು ಜಿಲ್ಲೆಗಳಿಗೆ?
ಅಲ್ಲಿ ಅವ್ರು ತಗೊಂಬಂದು ಇಲ್ಲಿ ಹಾಕ್ತಾರೆ, ಜಾಗ ಇಲ್ಲಿ ಜಾಸ್ತಿ ಇದೆ, ಇಲ್ಲಿ ಕರ್ಕೊಂಡ್ ಬರ್ತಾರೆ.
ನಮ್ಮ ಜನರಿಗೆ
ನಮ್ಮ ಸಮಸ್ಯೆ ಇಲ್ಲಿದಲ್ಲ.
ಮತ್ತೆ ಅವ್ರು ಕೇಳಿದ್ರೆ ಇಲ್ಲ ಅಂತಾರಲ್ಲ ಸರ್.
ಇಲ್ಲ ಅಂದಾರ.
ಇಲ್ಲ ಅಂದ್ರೆ ಅವ್ರು ನಮ್ಗೆ ಗೊತ್ತಿಲ್ಲ, ಅವ್ರ ಸಂಬಂಧ ಇಲ್ಲ ನಮ್ಗೆ ಅಂತಂದ್ರ ಅವ್ರು.
ಸಂಬಂಧ ಇಲ್ಲ ಅಂತ ಹೇಳ್ಯಾರ ಅವ್ರು. ನೀವೇನ್ ಹೇಳ್ಬೇಡಿ. ಸಂಬಂಧ ಇಲ್ಲ ಅಂತ ಹೇಳ್ಯಾರ ಅವ್ರು.
ನಂಬರ್ ಕೊಡ್ರಿ ಅಂದ್ರೆ ನಂಬರ್ ಇಲ್ಲ ನಮ್ಮಂತಲ್ಲ ಅಂತಂದ್ ಹೇಳ್ಯಾರ ಅವ್ರು.
ನಂಬರ್ ಅವ್ರದ್ದು ಏನು ಗುರ್ತಾನೆ ಇಲ್ಲ ನಮ್ಗೆ ಅಂತ ಹೇಳ್ಯಾರ. ನೀವು ಈಗ ಹೇಳಬೇಡ್ರಿ. ನಾವು ಎಲ್ಲ ತಿರ್ಗಾಡ್ತೀವಿ, ನಾವು ಆಲ್ ಕರ್ನಾಟಕ ಎಲ್ಲ ತಿರ್ಗ್ತೀವಿ. ನಿಮ್ಮಂಗ ಏನ್ ಇಲ್ಲ
ಈಗ ಅಲ್ಲಿಗೆ ಹೋಗಣ್ರಿ, ಅಲ್ಲಿ ಕೊಟ್ಟು ಬಂದೀವಿ ನಾವು ನಂಬರ್, ಫೋನ್ ನಂಬರ್, ಹೆಸರು ಬರ್ಸಿ ಬಂದೀವಿ.
ಯಾರ ಏನ ಆಗಂಗಿಲ್ಲ, ಭಿಕ್ಷೆ ಬೇಡೋರು ಬೇರೆ ಇರ್ತಾರೆ.
ಇವ್ರು ಹಾಕ್ತಾರಲ್ರಿ ಅವ್ರು. ಆ ಭಿಕ್ಷಾ ಕೈ ಇವ್ರು ಹಾಕ್ತಾರ.
ಭಿಕ್ಷುಕ್ರಂದ್ರ ಮೆಟ್ಲು ಒಬ್ರು ಸರ್, ಅವ್ರನ್ನ ಕರ್ಕೊಂಡ್ ಬರೋದ್ ಬಿಟ್ಟು ನಮ್ಮನ್ನ ಯಾಕ್
ಕಳಿಸ್ತೀವಿ ನಾವು.
ಒಳ್ಳೆ ಒಳ್ಳೆ ವಿಚಾರ ಸರ್, ಇದು ಒಳ್ಳೆ ವಿಚಾರ.
ಇದು ನಮ್ಮಲ್ಲಿ ನಡೆಯೋದು.
ಅಲ್ಲ, ನಿಮ್ದು ಒಳ್ಳೆ ವಿಚಾರ. ಇದಕ್ಕೆ ನಾ ಈ ವಿಚಾರಕ್ಕೆ ನಾನು ಬದ್ಧವಾಗಿದ್ದೀನಿ. ಇದು ಒಳ್ಳೆ ವಿಚಾರ. ನಮ್ಮವ್ರು ಯಾರು ಮಾನಸಿಕವಾಗಿ ಅದಾರ?
ಅದನ್ನು ವಿಚಾರ ಮಾಡಬೇಕು.
ಅಲ್ಲ, ನಮ್ಮವ್ರು ಯಾರಾದ್ರೂ ಮಾನಸಿಕವಾಗಿ ಅದಾರ ಅವ್ರು? ಅಥವಾ ಇವ್ರಿಗೆ ಫೋನ್ ಎಲ್ಲ ಫೋನ್ ತಮ್ಮ ತಾವ ತಗೊಂಡು ಸ್ವಿಚ್ ಆಫ್ ಮಾಡ್ಕೊಂಡು ಹೇಳಾರ್ದ ಕೇಳಾರ್ದ ಮಾನಸಿಕವಾಗಿ ನಮ್ಮವ್ರು ಯಾರು ಹುಚ್ಚರದಾರ ಅಥವಾ ದಿನನಿತ್ಯ ಭಿಕ್ಷೆ ಬಿಡ್ತಿದ್ರ? ಒಂದು ಬೇಡ, ಅವ್ರ ಕೈಯ ಫೋನ್ ಕೊಡೋದು ಬೇಡ ಸರ್, ಅವ್ರ ಕೈಯ ಫೋನ್ ಕೊಡೋದು.